ಹಾಯ್ ಹಲೋ ನಮಸ್ಕಾರ. ಸೆಂಟ್ರಲ್ ಗೌರ್ಮೆಂಟ್ ಒಳಗ ಯಾರ್ಯಾರು ಜಾಬ್ ತಗೋಬೇಕಂತ ಮಾಡಿದ್ರೆ ಎಲ್ಲರಿಗೂ ಒಂದು ಬೆಸ್ಟ್ ಅಪಾರ್ಚುನಿಟಿ, ಗುಡ್ ನ್ಯೂಸ್ ತಂದಿನಿ. ಏನೈತ್ ನೋಡ್ರಿ, C S F C S F ಬಗ್ಗೆ ಎಲ್ಲರಿಗೂ ಗೊತ್ತಿರ್ಬೋದು. ಅದ್ರ ಜೊತೆಗೆ ಸಿ ಎಸ್ ಎಫ್ ಒಳಗ Tradesman recruitment two thousand twenty five ಒಳಗ ಒಂದ್ ಸಾವಿರ ಒಂದ್ ನೂರ ಅರವತ್ತೊಂದು ಹುದ್ದೆಗಳನ್ನ ಖಾಲಿ ಅದಾವ ಅಂತ ಹೇಳಿದಾರೆ. ಎಷ್ಟ್ರೆ ಒಂದ್ ಸಾವಿರ ಒಂದ್ ನೂರ ಅರವತ್ತೊಂದು ಹುದ್ದೆಗಳು ಖಾಲಿ ಅದಾವ ಅಂತ ಹೇಳಿದಾರೆ. ಆ ಒಂದ್ ಸಾವಿರ ಒಂದ್ ನೂರ ಅರವತ್ತೊಂದು ಹುದ್ದೆಗಳ ಬಗ್ಗೆ ಒಂದಿಟ್ಟು ಮಾಹಿತಿ ತಂದಿದ್ದೀನಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಅದ್ರ ಜೊತೆಗೆ ಈ ತಮ್ನೇಲ್ ನೋಡಬಹುದು, ನಿಮ್ಮ ಕಾಸ್ಟ್ ಏಜ್ ಒಂದಿಷ್ಟು ಕಾಸ್ಟ್ ಗಳಿಗೆ ಏನ್ ಮಾಡ್ರೆ ಏಜ್ ಜಾಸ್ತಿ ರಿಲ್ಯಾಕ್ಸೇಷನ್ ಮಾಡಿದಾರ. ಅದ್ರ ಜೊತೆ ಎಕ್ಸಾಮ್ ಕನ್ನಡದಲ್ಲಿ ಇರುತ್ತಾ, ಸಾಕಷ್ಟು ಮಂದಿ ಮತ್ತೆ ಕಮೆಂಟ್ ಹಾಕ್ತಾರೆ ವಿಡಿಯೋ ಮುಗಿದ್ಮೇಲೆ, ಸರ್ ಎಕ್ಸಾಮ್ ಕನ್ನಡದಲ್ಲಿ ಇರ್ತದಂತ. ಅದಕ್ಕಿಂತ ಮುಂಚೆ ನಿಮ್ ತಮ್ನೇಲ್ ಕೊಟ್ಟಿನಿ, ಎಕ್ಸಾಮ್ ಕನ್ನಡದಲ್ಲಿ ಇರ್ತದಲ್ಲ ಅಂತ ಹೇಳ್ತೀನಿ. ನೆಕ್ಸ್ಟ್ ಸೆಲೆಕ್ಷನ್ ಆಗೋರಿಗೆ ಎಲ್ಲ ಮಾಹಿತಿ, ನಿಮ್ ಏನ ಸೆಲೆಕ್ಷನ್ ಎಕ್ಸಾಮ್ ಬರೋದು, ಫಿಸಿಕಲ್ ಏನೇ ಆಗಲಿ, ಮೆಡಿಕಲ್ ಇರ್ತೀನಿ, ನಿಮ್ ಡಾಕ್ಯುಮೆಂಟ್ ಇರ್ತೀನಿ, ಏನಾದ್ರು ಎಲ್ಲವನ್ನ ಮಾಹಿತಿಯನ್ನ ತಂದಿದ್ದೀನಿ. ಅದ್ರ ಜೊತೆ P T P S T exam ಅಂದ್ರೆ ಫಿಸಿಕಲ್ ಥಿಯರಿ ಅಥವಾ ಅದು ಫಿಸಿಕಲ್ ಸ್ಟ್ಯಾಂಡರ್ಡ್ ಅಥವಾ ನೆಕ್ಸ್ಟ್ ಎಕ್ಸಾಮ್ ಸಂಬಂಧಪಟ್ಟಂತ ಪೂರ್ತಿಯನ್ನ ಮಾಹಿತಿ ತಂದಿನಿ. ಎಕ್ಸಾಮ್ ಒಳಗೆ ಯಾವ ಸಿಲೆಬಸ್ ಬರುತ್ತೆ ಅಂದ್ರೆ ಕೂಡ ನೋಡ್ಬೋದು. ಟೋಟಲ್ ಪೋಸ್ಟ್ ಎಷ್ಟು ಕರೆದಿದ್ದಾರೆ ನೋಡ್ಕೋಬೇಕಾಗ್ತದೆ. ಟೋಟಲ್ ಪೋಸ್ಟ್ ನೋಡ್ರಿ, ಒಂದ್ ಸಾವಿರ ಒಂದ್ ನೂರ ಅರವತ್ತೊಂದು ಪೋಸ್ಟ್ ಗಳನ್ನ ಕರೆದಿದ್ದಾರೆ ಅಂತ ಹೇಳಿದಾರೆ. ನೋಡ್ರಿ, ಪೋಸ್ಟ್ ನೇಮ್ಗಳು ಏನೇನ್ ನೋಡ್ಕೋಬೇಕಾಗ್ತದ. ಪುರುಷರಿಗೆ ಎಷ್ಟು ಪೋಸ್ಟ್ ಅದಾವ, ಮಹಿಳೆಯರಿಗೆ ಎಷ್ಟು ಪೋಸ್ಟ್ ಅದಾವ, ಎಷ್ಟು ಟೋಟಲ್ ಪೋಸ್ಟ್ ಎಷ್ಟು ಅದಾವ ಅಂತ ನೋಡ್ಕೋಬೇಕಾಗ್ತದ. ಇಲ್ಲಿ ನೋಡ್ರಿ, ಕಾನ್ಸ್ಟೇಬಲ್ ಒಳಗ ಬರ್ತದೆ ಎಲ್ಲ ಪೋಸ್ಟ್ಗಳು. ಕುಕ್ ಒಳಗ ಪುರುಷರಿಗೆ ಎಷ್ಟು ಅದಾವ ನೋಡ್ರಿ, ನಾಲ್ಕುನೂರು ಪೋಸ್ಟ್ ಅದಾವು. ಮಹಿಳೆಯರಿಗೆ ನಲ್ವತ್ನಾಲ್ಕು ಅದಾವು. ಟೋಟಲ್ ಎಷ್ಟು ಅದಾವ್ರಿ, ನಾಲ್ಕುನೂರ ನಲ್ವತ್ನಾಲ್ಕು ಅದಾವು. ಅದ್ರ ಕಾಬ್ಲರ್ ಒಳಗ ಟೋಟಲ್ ಎಂಟು ಪೋಸ್ಟ್ ಅದಾವ. ಟೇಲರ್ ಒಳಗ ಎಷ್ಟು ಅದಾವ ನೋಡ್ರಿ, ಇಪ್ಪತ್ತೊಂದು ಪೋಸ್ಟ್ಗಳದಾವ. ಎಷ್ಟು ಬಾರ್ಡರ್ ಒಳಗೆ ಎಷ್ಟು ಬರ್ತಾವ ನೋಡ್ರಿ ಪೋಸ್ಟ್, ಅವು ನೂರ ಎಂಬತ್ತು ಪೋಸ್ಟ್ ಅದಾವ ಅಂತ ಹೇಳಿದಾರ ಖಾಲಿ. ಎಷ್ಟು ವಾಷರ್ ಮ್ಯಾನ್ ಒಳಗೆ ಎಷ್ಟು ಅದಾವ ನೋಡ್ರಿ, ಎರಡ್ ನೂರ ಮೂವತ್ತಾರು ಪೋಸ್ಟ್ಗಳದಾವ. ನೆಕ್ಸ್ಟ್ ಸ್ವೀಪರ್ ಒಳಗೆ ಎಷ್ಟು ಅದಾವ ನೋಡ್ರಿ, ಒಂದ್ ನೂರ ಮೂವತ್ತೇಳು ಅದಾವ. ನೆಕ್ಸ್ಟ್ ಪೇಂಟರ್ ಒಳಗೆ ಎಷ್ಟು ಅದಾವ ನೋಡ್ರಿ, ಅಷ್ಟ ಏನ ಎರಡು ಪೋಸ್ಟ್ ಅದಾವ ಅಂತ ಹೇಳಿದಾರ. ಇನ್ನ ಮುಂದ ಅದಾವ ನೋಡ್ರಿ, ಕಾರ್ಪೆಂಟರ್ ಒಳಗೆ ಎಷ್ಟು ಪೋಸ್ಟ್ ಅದಾವ ಅಂತ ಹೇಳಿದಾರೆ, ಟೋಟಲ್ ಎಂಟು ಪೋಸ್ಟ್ಗಳು ಖಾಲಿ ಅದಾವ ಅಂತ ಹೇಳಿದಾರ. ಎಷ್ಟು ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಷಿಯನ್ ಒಳಗೆ ಏನೈತಿ ನೋಡ್ರಿ, ನಾಲ್ಕು ಪೋಸ್ಟ್ಗಳು ಖಾಲಿ ಅದಾವ. ಎಷ್ಟು ಮಾಳಿ ಒಳಗೆ ಏನೈತಿ ನೋಡ್ರಿ, ಟೋಟಲ್ ನಾಲ್ಕು ಪೋಸ್ಟ್ ಅದಾವು. ಎಷ್ಟು ವೆಲ್ಡರ್ ಒಳಗೆ ಎಷ್ಟೈತಿ ನೋಡ್ರಿ, ಒಂದು ಪೋಸ್ಟ್ ಖಾಲಿ ಐತಿ. ಚಾರ್ಜ್ ಮೆಕ್ಯಾನಿಕಲ್ ಒಳಗೆ ಎಷ್ಟೈತಿ ನೋಡ್ರಿ, ಒಂದು ಪೋಸ್ಟ್ ಖಾಲಿ ಅದಾವು. ನೆಕ್ಸ್ಟ್ ಎಂ ಪಿ ಅಟೆಂಡೆಂಟ್ ಒಳಗ ಟೋಟಲ್ ಎರಡು ಪೋಸ್ಟ್ ಅದಾವು. ಟೋಟಲ್ ಎಷ್ಟು ಅದ ನೋಡ್ರಿ, ಒಂದ್ ಸಾವಿರ ನಲ್ವತ್ತೆಂಟು ಪೋಸ್ಟ್ಗಳು ಅದಾವು. ನಾ ಆಗ್ಲೇ ಹೇಳಿದ್ರಾಗ ಒಂದ್ ಸಾವಿರ ಒಂದ್ ನೂರ ಅರವತ್ತೊಂದು ಪೋಸ್ಟ್ ಅದಾವ ಅಂತ ಹೇಳಿದ್ನಿ. ಇಲ್ಲಿ ಪುರುಷರಿಗೆ ಒಂಬತ್ ನೂರ ನಲ್ವತ್ತೈದು ಅದಾವು, ಮಹಿಳೆಯರಿಗೆ ನೂರ ಆರು ಅದಾವು. ಟೋಟಲ್ ಒಂದ್ ಸಾವಿರ ನಲ್ವತ್ತೆಂಟು ಪೋಸ್ಟ್ಗಳು ಅದಾವು. ಇನ್ನು ಉಳಿದ ಪೋಸ್ಟ್ಗಳು ಎಲ್ಲಿ ನೋಡಬೇಕಾಗ್ತದ. E S M E S M ಅಂದ್ರೆ ಏನ್ರಿ, ಎಕ್ಸ್ ಸರ್ವಿಸ್ ಮ್ಯಾನ್ ಅವ್ರಿಗೆ ಎಷ್ಟು ಪೋಸ್ಟ್ ಅದಾವ ಅಂತ ಒಂದ್ ನೂರ ಹದಿಮೂರು ಪೋಸ್ಟ್ಗಳು ಇದ್ರಾಗ ಇನ್ಕ್ಲೂಡ್ ಮಾಡಿ ಪೋಸ್ಟ್ಗಳನ್ನ ಬಿಟ್ಟಾರ. ಒಂದ್ ಸಾವಿರ ನಲ್ವತ್ತೆಂಟು ಪ್ಲಸ್ ನೂರ ಹದಿಮೂರು ಕೂಡಿಸಿ ರೇಟ್ ಒಂದ್ ಸಾವಿರ ಒಂದ್ ನೂರ ಅರವತ್ತೊಂದು ಪೋಸ್ಟ್ಗಳು ಅದಾವ ಅಂತ ಹೇಳಿದಾರ. ಇವೆಲ್ಲ ಪೋಸ್ಟ್ಗಳು ಒಂದ್ ಸಾವಿರ ಒಂದ್ ನೂರ ಅರವತ್ತೊಂದು ಪೋಸ್ಟ್ಗಳು ಎಲ್ಲ ಆಲ್ ಓವರ್ ಇಂಡಿಯಾ ಒಳಗ ಮೆರಿಟ್ನಾಗ ಹಿಡಿತಾರ. ಕರ್ನಾಟಕಕ್ಕೆ ಸಪ್ರೇಟ್, ಮಹಾರಾಷ್ಟ್ರಕ್ಕೆ ಸಪ್ರೇಟ್, ತಮಿಳ್ನಾಡು ಸಪ್ರೇಟ್ ಅಂತ ಇರಂಗಿಲ್ಲ. ಟೋಟಲ್ ಆಲ್ ಓವರ್ ಇಂಡಿಯಾ ಇರ್ತದ. ನೆಕ್ಸ್ಟ್ ನೋಡ್ರಿ, ಏಜ್ ಲಿಮಿಟ್. ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏಜ್ ಬಗ್ಗೆ ಒಂದಿಷ್ಟು ಮಾಹಿತಿನ ತಗೋಬೇಕಾಗ್ತದ. ಆಗ ಹೇಳಿದಿನಲ್ಲ, ಒಂದಿಷ್ಟು ಕಾಸ್ಟ್ಗಳಿಗೆ ಏಜ್ ಅನ್ನ ಜಾಸ್ತಿ ಮಾಡಿದಾರ.
ನೋಡ್ಕೋಬೇಕಾಗ್ತದ. ಏಜ್ ಲಿಮಿಟ್ ಒಳಗೆ ಏನೇನೈತಿ ನೋಡ್ರಿ, ಪಾಯಿಂಟ್ಸ್ ಎರಡು ಪಾಯಿಂಟ್ಸ್ ಅದಾವು. ಒಂದೇ ಪಾಯಿಂಟ್ ಎರಡನೇ ಪಾಯಿಂಟ್ ಒಳಗ the minimum age limit is eighteen years and the maximum age limit is twenty three years as of first August two thousand twenty five. Minimum age ಎಷ್ಟು ಇರ್ಬೇಕಂತ ಹದಿನೆಂಟು ಇರ್ಬೇಕಾಗ್ತದ. ಮ್ಯಾಕ್ಸಿಮಮ್ ಏಜ್ ಅಂದ್ರೆ ಇಪ್ಪತ್ತ್ ಮೂರ್ ಐತಿ. ಅದ್ರ ಜೊತೆಗೆ ಏನೈತಿ ನೋಡ್ರಿ, first August two thousand twenty five ಇಷ್ಟು ಅಂದ್ರೆ ಆಗಸ್ಟ್ ಒಂದ್ರ ಎರಡ್ ಸಾವಿರದ ಇಪ್ಪತ್ತೈದರೊಳಗ ನಿಮ್ ಡೇಟ್ ಆಫ್ ಬರ್ತ್ ಇಷ್ಟ ಏಜ್ ಒಳಗ ಕುಂದಿರ್ಬೇಕಂತ ಹೇಳಿದಾರ. ಫಸ್ಟ್ ಕ್ಲಿಯರ್ ಆಯ್ತು ಏಜ್ ಸಂಬಂಧಪಟ್ಟದ. ನೆಕ್ಸ್ಟ್ ನೋಡ್ರಿ, ಏಜ್ ರಿಲ್ಯಾಕ್ಸೇಷನ್ ಮಾಡಿದಾರ ಅಂತ ಹೇಳಿದಾರ. Applicable for for reserve categories. ಒಂದಿಷ್ಟು ಕ್ಯಾಟಗರಿ ಏನ್ ಮಾಡಿದಾರ, ಏಜ್ ಅನ್ನ ಜಾಸ್ತಿ ಮಾಡಿದಾರಂತ. ಏನೈತಿ ನೋಡ್ರಿ ಕ್ಯಾಟಗರಿ ಒಳಗ, ಕ್ಯಾಟಗರಿ ಜನರಲ್ ಬರ್ತದ, ಒ ಬಿ ಸಿ ಬರ್ತದ, ಎಸ್ ಸಿ ಎಸ್ ಟಿ ಬರ್ತದ. ಇವ್ರಿಗೆ ಏಜ್ ಲಿಮಿಟ್ ಎಷ್ಟು ಕೊಟ್ಟಿದಾರ ಮತ್ತು ರಿಲ್ಯಾಕ್ಸೇಷನ್ ಅಂದ್ರೆ ಎಷ್ಟು ಜಾಸ್ತಿ ಮಾಡಿದಾರ ಏಜ್ ಅನ್ನ ನೋಡ್ಕೋಬೇಕಾಗ್ತದ. ಜನರಲ್ ಒಳಗೆ ಎಷ್ಟೈತಿ ನೋಡ್ರಿ, ಹದಿನೆಂಟರಿಂದ ಇಪ್ಪತ್ತ್ ಮೂರು ಏಜ್ ಅದಾವ ಅಂತ ಹೇಳಿದಾರ. ಇಲ್ಲಿ ರಿಲ್ಯಾಕ್ಸೇಷನ್ ಮಾಡಿದಾರ ನೋಡ್ರಿ. ಇಲ್ಲಿ ಯಾವುದೇ ಕಾರಣಕ್ಕೂ ರಿಲ್ಯಾಕ್ಸೇಷನ್ ಮಾಡಿಲ್ಲ, ಯಾವ್ದೋ ಜನರಲ್ ಒಳಗ ಯಾವುದೇ ಕಾರಣಕ್ಕೂ ಮಾಡಿಲ್ಲ. ನೆಕ್ಸ್ಟ್ ಒ ಬಿ ಸಿ ಹಿಂದುಳಿದ ವರ್ಗ ಎಷ್ಟ್ ಮಾಡಿದಾರ ನೋಡಿ, ಹದಿನೆಂಟರಿಂದ ಇಪ್ಪತ್ತ್ ಮೂರು ಪ್ಲಸ್ ಏನ್ ಮಾಡಿದಾರ, ಮೂರ್ ಏಜ್ ಜಾಸ್ತಿ ಮಾಡಿದಾರ. ಅಂದ್ರೆ ಏನ ಮೂರ್ ವರ್ಷನ ಜಾಸ್ತಿ ಮಾಡಿದಾರ ಅಂತ ಹೇಳಿದಾರ. ಹದಿನೆಂಟರಿಂದ ಇಪ್ಪತ್ತಾರು ಏಜ್ ಒಳಗೆ ಯಾರು ಟೆಂತ್ ಮುಗಿಸಿದ್ರೆ ಟೆಂತ್ ಸರ್ಟಿಫಿಕೇಟ್ ಐತಿ ಅಪ್ಲಿಕೇಶನ್ ಹಾಕ್ಬೋದು. ನೀವು ಊರಾಗ ಏನಾರ ಯಾವ್ದಾದ್ರು ನೌ ಏನಾರು ಕಲ್ತಿರ ಅಂದ್ರೆ ಏನಾರು ಮಾಡಿರ ಅದ್ರ ಮ್ಯಾಗ ಮಾಡ್ಕೊಂಡ್ ಹೋಗ್ಬೋದು. S C S T S C S T ಒಳಗೆ ಏನೈತಿ ನೋಡ್ರಿ, ಹದಿನೆಂಟರಿಂದ ಇಪ್ಪತ್ತೆಂಟು ಐದು ವರ್ಷವರೆಗೆ ಏನೈತಿ ಜಾಸ್ತಿ ಮಾಡಿದಾರ. ಹದಿನೆಂಟರಿಂದ ಇಪ್ಪತ್ಮೂರು, ಇಪ್ಪತ್ಮೂರಕ್ಕೆ ಐದು ವರ್ಷ ಜಾಸ್ತಿ ಮಾಡಿದಾರ ಅಂದ್ರೆ ಇಪ್ಪತ್ತೆಂಟು ವರ್ಷದಿನ ಒಳಗಿಂತ ಪ್ರತಿಯೊಬ್ಬರು ಅಪ್ಲಿಕೇಶನ್ ಹಾಕ್ಬೋದು ಟೆಂತ್ ಮುಗಿಸಿದವರು. ನೆಕ್ಸ್ಟ್ ನೋಡ್ರಿ, ಅಪ್ಲಿಕೇಶನ್ ಡೇಟ್. ಅಪ್ಲಿಕೇಶನ್ ಡೇಟ್ ನೋಡ್ಬೋದು ಯಾವಾಗ ಹಾಕ್ಬೇಕಂತ ಹೇಳಿದಾರೆ ನೋಡ್ರಿ. ಆನ್ಲೈನ್ ಅಪ್ಲಿ ಸ್ಟಾರ್ಟ್ ಡೇಟ್ ಅಂದ್ರೆ ಆನ್ಲೈನ್ ಅಪ್ಲಿಕೇಶನ್ ಡೇಟ್ ಯಾವಾಗ ಡೇಟ್ ಸ್ಟಾರ್ಟ್ ಆಗತ್ತೆ ಅಂದ್ರೆ ಮಾರ್ಚ್ ಐದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಸ್ಟಾರ್ಟ್ ಆಗತ್ತೆ. ಮುಂದಿನ ತಿಂಗಳು ಏನೈತಿ ಮಾರ್ಚ್ ಐದನೇ ತಾರೀಕು ಅಪ್ಲಿಕೇಶನ್ ಸ್ಟಾರ್ಟ್ ಆಗತ್ತದ. Next online application last date. Online application last date ಯಾವಾಗ ಐತಿ ನೋಡ್ರಿ, ಏಪ್ರಿಲ್ ಮೂರು. ಕರೆಕ್ಟ್ ಗರಿಷ್ಠ ಇಲ್ಲಂದ್ರೆ ಒಂದ್ ಒಂದು ತಿಂಗಳು ಏನೈತಿ ಟೈಮ್ ಅನ್ನ ಕೊಟ್ಟಿರ್ ಟೈಮ್ ಅನ್ನ ಕೊಟ್ಟಿರ್ತಾರ ನೋಡ್ರಿ. Next last date for fees payment ಎಷ್ಟು, ಲಾಸ್ಟ್ ಏಪ್ರಿಲ್ ಮೂರನೇ ತಾರೀಕು ಒಳಗೆ ನಿಮ್ಮ ಅಮೌಂಟ್ ಅನ್ನ ಪೇಡ್ ಮಾಡ್ಬೇಕಾಗ್ತದ. ಪೇಡ್ ಮಾಡ್ಲಿಲ್ಲ ರಿಜೆಕ್ಟ್ ಆಗ್ತದ. ನೆಕ್ಸ್ಟ್ ಎಜುಕೇಶನ್ ಕ್ವಾಲಿಫಿಕೇಶನ್, ನಿಮ್ ಕ್ವಾಲಿಫಿಕೇಶನ್ ನೋಡ್ಕೋಬೇಕಾಗ್ತದ. ಟೆಂತ್ ಪಾಸ್ ಆಗಿರ್ಬೇಕಂತ ಹೇಳಿದಾರ. ಫಸ್ಟ್ನೇದಾಗಿ ಟೆಂತ್ ಪಾಸ್ ಆಗ್ಬೇಕಂತ ಹೇಳಿದಾರ. ಅದ್ರ ಜೊತೆಗೆ additional qualifications may be required for specific trade. ಯಾವ್ದನ್ನ ಟ್ರೇಡ್, ಈಗ ನಾವು ಟ್ರೇಡ್ ಆಗ ಹೇಳಿದ್ನಲ್ಲ ಕೆಲವಷ್ಟು ಪೋಸ್ಟ್ಗಳದಾವು, ಕುಕ್ ಆತು, ಕಾರ್ಪೆಂಟರ್ ಆತು, ಟೇಲರ್ ಆತು. ಈ ಕುಕ್ ಒಳಗೆ ನಿಮ್ಗೆ ಏನಾದ್ರು ಸರ್ಟಿಫಿಕೇಟ್ ಸಿಗ್ತದ, I T I certificate for ಇದರ ಟೆಕ್ನಿಕಲ್ ಟ್ರೇಡ್ ಒಳಗ ಟೆಕ್ನಿಕಲ್ ಟ್ರೇಡ್ ಒಳಗೆ ನಿಂಗೆ I T I certificate ಸಿಕ್ಕಿತ್ತು ಅಂದ್ರೆ ಅದ್ರ ಮ್ಯಾಗೂ ಕೂಡ ನೀ ಅಪ್ಲಿಕೇಶನ್ ಹಾಕ್ಬೋದಂತ ಹೇಳಿದಾರ. ನೆಕ್ಸ್ಟ್ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರ್ತದ ನೋಡ್ಕೋಬೇಕಾಗ್ತದ. ಸೆಲೆಕ್ಷನ್ ಪ್ರೊಸೆಸ್ ಅಲ್ಲಿ ಏನಿರ್ತದ, ಒಂದನೇದು, ಎರಡನೇದು, ಮೂರನೇದು, ನಾಲ್ಕು, ಐದು, ಆರು, ಆ ರೀತಿಯಾಗಿ ಪ್ರೊಸೆಸ್ಗಳು ಇರ್ತಾವ. ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಅಂದ್ರೆ ಪಿ ಟಿ, ಅದರ ಬಗ್ಗೆ ಏನೈತಿ ಮುಂದೆ ಹೇಳ್ತೀನಿ. ನೆಕ್ಸ್ಟ್ ಏನೈತಿ ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಟೆಸ್ಟ್ ಅಂದ್ರೆ ಪಿ ಎಸ್ ಟಿ, ಓಕೆನಾ. ನೆಕ್ಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಬಗ್ಗೆ ಏನೈತಿ ಇನ್ನೊಂದಿಷ್ಟು ಅದರ ಏನೋ ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಮುಂದೆ ನಿಮ್ದು ಏನೈತಿ ಫಿಸಿಕಲ್ ಮತ್ತೆ ಪಿ ಎಸ್ ಫಿಸಿಕಲ್ ಮಾಡುವಾಗ ಏನೈತಿ ಅದನ್ನ ಮಾಹಿತಿನ ತರ್ತೀನಿ ಡಾಕ್ಯುಮೆಂಟ್ ಬಗ್ಗೆ. ನೆಕ್ಸ್ಟ್ ಕಾಳಜಿ ಮಾಡಕ್ ಹೋಗ್ಬೇಡ್ರಿ. ಟ್ರೇಡ್ ಟೆಸ್ಟ್, ಟ್ರೇಡ್ ಟೆಸ್ಟ್ ಕಡೆನ ಪೂರ್ತಿ ನಿಮ್ಗೆ ವಿಡಿಯೋ ಮುಗಿದ ಮೇಲೆ ಲಾಸ್ಟ್ ಆಗಿ ಹೇಳ್ತೀನಿ ಟ್ರೇಡ್ ಟೆಸ್ಟ್ ಅಂದ್ರೆ ಏನಂತ ಹೇಳ್ತೀನಿ. Next written test, written examination ಅಂದ್ರೆ ಓ ಎಂ ಆರ್ ಮೇಲೆ ಬೇಸ್ ಇರ್ಬೋದು ಅಥವಾ ಕಂಪ್ಯೂಟರ್ ಬೇಸ್ಡ್ ಅಂದ್ರೆ ಸಿ ಬಿ ಟಿ ಮಾಡೆಲ್ ಮ್ಯಾಗು ಕ್ವಶನ್ ಪೇಪರ್ ಇರಬಹುದು ಅಂತ ಹೇಳ್ತಾರೆ. ನಾ ಯಾವ್ದು ಫಿಕ್ಸ್ ಮಾಡಿಲ್ಲ. ನೆಕ್ಸ್ಟ್ ಆರನೇದು ಏನೈತೆ ನೋಡಿ ಮೆಡಿಕಲ್ ಎಕ್ಸಾಮಿನೇಷನ್. ಮೆಡಿಕಲ್ ಎಕ್ಸಾಮಿನೇಷನ್ ಮುಗಿದ ಮೇಲೆ ನಿಮ್ಗೆ ಏನೈತಿ ಫೈನಲ್ ಮೆರಿಟ್ ಬರ್ತದ, ಅವಾಗ ನೀವು ಸೆಲೆಕ್ಷನ್ ಆದ್ರೆ ಹೋಗ್ಬೋದು ನೌಕರಿಗೆ. ನೆಕ್ಸ್ಟ್ ಏನೈತೆ ನೋಡಿ P E T, physical efficiency test. Physical efficiency test ಒಳಗ ರನ್ನಿಂಗ್ ಇರ್ತದ. ಮೊದಲನೇದಾಗಿ ಪುರುಷರಿಗೆ ಎಷ್ಟು ಕಿಲೋಮೀಟರ್ ಇರುತ್ತೆ, ಮಹಿಳೆಯರಿಗೆ ಎಷ್ಟು ಮೀಟರ್ ಇರ್ತೈತಿ ನೋಡ್ಕೋಬೇಕಾಗ್ತದ. ಪುರುಷರಿಗೆ ಹದಿನಾರು ನೂರು ಮೀಟರ್ ಅಂದ್ರೆ ಏನು ಒಂದು ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ ಇರ್ತದ. ಮಹಿಳೆಯರಿಗೆ ಎಷ್ಟು ಇರ್ತದೆ ನೋಡಿ ಎಂಟ್ನೂರು ಮೀಟರ್ ಇರ್ತದ ರನ್ನಿಂಗ್. ಹಾಗಾದ್ರೆ ಪುರುಷರು ಹದಿನಾರು ನೂರು ಮೀಟರ್ ಎಷ್ಟು ನಿಮಿಷದಲ್ಲಿ ಓಡ್ಬೇಕನ್ನೋ ಅದನ್ನು ಕೂಡ ಟೈಮಿಂಗ್ ಕೊಟ್ಟಿದ್ದಾರೆ. ಟೈಮಿಂಗ್ ಏನೈತಿ ನೋಡ್ರಿ ಆರು ಮೀಟರ್ ಮೂವತ್ ಸೆಕೆಂಡ್ ಒಳಗೆ ನೀವು ರನ್ನಿಂಗ್ ಅನ್ನ ಮಾಡ್ಬೇಕಾಗ್ತದ. ಎಷ್ಟು ಫಿಮೇಲ್ ಒಳಗ ನಾಲ್ಕು ಮೀಟರ್ ನಾಲ್ಕು ನಾಲ್ಕು ನಿಮಿಷ ಒಳಗ ರನ್ನಿಂಗ್ ಅನ್ನ ಮಾಡ್ಬೇಕಾಗ್ತದ. ನೆಕ್ಸ್ಟ್ ನೋಡ್ರಿ P S T physical standard test. Physical standard test ಒಳಗ ಹೈಟ್ ಅನ್ನ ಚೆಕ್ ಮಾಡ್ತಾರ, ಪುರುಷರಿಗೆ ಚೆಸ್ಟ್ ಅನ್ನ ಚೆಕ್ ಮಾಡ್ತಾರ. ಹಂಗಾದ್ರೆ ಪುರುಷರಿಗೆ ಹೈಟ್ ಎಷ್ಟು ಇರ್ತದ ನೋಡ್ರಿ ಒನ್ ಸೆವೆಂಟಿ ಸೆಂಟಿಮೀಟರ್ ಇರ್ತದ. ಪುರುಷರಿಗೆ ಎಷ್ಟು ಒನ್ ಸೆವೆಂಟಿ ಸೆಂಟಿಮೀಟರ್ ಇರ್ತದ. ಚೆಸ್ಟ್ ಒಳಗ ಚೆಸ್ಟ್ ಚೆಕ್ ಮಾಡುವಾಗ ಎಂಬತ್ತರಿಂದ ಎಂಬತ್ತೈದು ಸೆಂಟಿಮೀಟರ್ ವರೆಗೆ ನಿಮ್ದ ಚೆಸ್ಟ್ ಕುಂದಿರ್ಬೇಕಾಗ್ತದ. ಫಿಮೇಲ್ ಒಳಗೆ ಎಷ್ಟು ಐತಿ ನೋಡ್ರಿ, ಫಿಮೇಲ್ ಒಳಗ one fifty seven centimetre height ಇರ್ಬೇಕಂತ ಹೇಳಿದಾರ. ಮಹಿಳೆಯರಿಗೆ ಎಷ್ಟು ನೋಡ್ರಿ ಒನ್ ಫಿಫ್ಟಿ ಸೆವೆನ್ ಸೆಂಟಿಮೀಟರ್ ಕೂಡ ಇರ್ತದ. ಎಕ್ಸಾಮ್ ಪ್ಯಾಟರ್ನ್ ನೋಡ್ಕೋಬಹುದು. ಎಕ್ಸಾಮ್ ಪ್ಯಾಟರ್ನ್ ಒಳಗ ಸಬ್ಜೆಕ್ಟ್ ನೋಡ್ಕೋರಿ, ಎಕ್ಸಾಮ್ ಡ್ಯೂರೇಷನ್ ಅಂದ್ರೆ ಟೈಮಿಂಗ್ ನೋಡ್ಕೋರಿ, ಎಷ್ಟು ನಂಬರ್ ಆಫ್ ಕ್ವಶನ್ಸ್ ಎಷ್ಟೈತಿ ನೋಡ್ಕೋರಿ. ನಂಬರ್ ಆಫ್ ಕ್ವಶನ್ಸ್ ನೋಡ್ರಿ ಹಂಡ್ರೆಡ್ ಕ್ವಶನ್ ಹಂಡ್ರೆಡ್ ಮಾರ್ಕ್ಸ್ ಅಂದ್ರೆ ಹಂಡ್ರೆಡ್ ಕ್ವಶನ್ ಯಾವ ಸಬ್ಜೆಕ್ಟ್ ಮೇಲೆ ಎಷ್ಟೆಷ್ಟು ಬರ್ತಾವ ನೋಡ್ಕೋಬೇಕಾಗ್ತದ. ಜಿ ಕೆ ಒಳಗ ಇಪ್ಪತ್ತೈದು ಪ್ರಶ್ನೆಗಳು ಬರ್ತದ, ಮ್ಯಾಥ್ಸ್ ಒಳಗ ಕೂಡ ಇಪ್ಪತ್ತೈದು ಪ್ರಶ್ನೆಗಳು ಬರ್ತದ, ರೀಸನಿಂಗ್ ಒಳಗ ಕೂಡ ಇಪ್ಪತ್ತೈದು ಪ್ರಶ್ನೆಗಳು ಬರ್ತದ. ನೆಕ್ಸ್ಟ್ ಹಿಂದಿ ಇಂಗ್ಲಿಷ್ ಒಳಗ ಅಂದ್ರೆ ಹಿಂದಿ ಇಂಗ್ಲಿಷ್ ಗ್ರಾಮರ್ ಒಳಗ ಕೂಡ ಇಪ್ಪತ್ತೈದು ಕ್ವಶನ್ಗಳು ಬರ್ತದ. ಟೋಟಲ್ ನೋಡ್ರಿ ಇಪ್ಪತ್ತೈದು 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 ಕ್ವಶನ್ ಕೊಟ್ರೆ ಹಂಡ್ರೆಡ್ ಕ್ವಶನ್ ಬರ್ತದ. ಸರ್ ಎಕ್ಸಾಮ್ ಕನ್ನಡದಲ್ಲಿ ಇರ್ತದ. ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಪ್ರತಿಯೊಂದು ಎಕ್ಸಾಮ್ ಕೂಡ ಎಕ್ಸಾಮ್ ಇಂಗ್ಲಿಷ್ ಹಿಂದಿ ಒಳಗೆ ಇದ್ದು ಕೂಡ ಕನ್ನಡದಲ್ಲಿ ಆಗ್ತಾ ಇದೆ. ಆದ್ರೆ ಈ ಎಕ್ಸಾಮ್ ಕೂಡ ಕನ್ನಡದಲ್ಲಿ ಇರ್ತದ ಅಂತ ಕೇಳ್ತಾ ಇದ್ರಿ. ಈ ಎಕ್ಸಾಮ್ ಕನ್ನಡದಲ್ಲಿ ಇರೋದಿಲ್ಲ, ಓನ್ಲಿ ಇಂಗ್ಲಿಷ್ ಅಂಡ್ ಹಿಂದಿ ಒಳಗೆ ಮಾತ್ರ ಇರ್ತದ. ಎಕ್ಸಾಮ್ ಹಿಂದಿ ಅಂಡ್ ಇಂಗ್ಲಿಷ್ ಒಳಗೆ ಮಾತ್ರ ಇರ್ತದ ಲ್ಯಾಂಗ್ವೇಜ್ ನಲ್ಲಿ. ಅದೇ ಜೊತೆಗೆ R R B group D admission start ಮಾಡಿದೀವಿ. ಇನ್ನು ಯಾರಾದ್ರೂ ಅಡ್ಮಿಷನ್ ಮಾಡ್ಕೋಬೇಕಂತ ಮಾಡಿದ್ರಿ ಈ ಕೆಳಗಿನ ಕಾಂಟ್ಯಾಕ್ಟ್ ನಲ್ಲಿ ಮಾಡಬಹುದು. ಅದ್ರ ಜೊತೆಗೆ ನಿಮ್ಗೆ ಇನ್ನೊಂದು ಮಾಹಿತಿ ಹೇಳ್ತೀನಿ, ಟ್ರೇಡ್ಸ್ಮ್ಯಾನ್ ಬಗ್ಗೆ. ಟ್ರೇಡ್ ಒಳಗ ಟೆಸ್ಟ್ ಮಾಡ್ತಾರ. ಟ್ರೇಡ್ ಟೆಸ್ಟ್ ಅಂದ್ರೆ ಏನೈತಿ ನೋಡ್ರಿ, ಟ್ರೇಡ್ ಟೆಸ್ಟ್ ಒಳಗ ಏನ ಇರ್ತದ ನೋಡ್ಕೋಬೇಕಾಗ್ತದ. ಟ್ರೇಡ್ ಟೆಸ್ಟ್ ನೋಡ್ರಿ ಮೊದಲಿಂದಾಗಿ ಇಲ್ಲಿ ಏನ್ ಬರ್ತದೆ ನೋಡ್ರಿ, ಇಲ್ಲಿ ನಿಮ್ ಕುಕ್ ಒಳಗ ನೀವು ಟ್ರೇಡ್ ಎಲ್ಲ ಸೆಲೆಕ್ಷನ್, ಫಿಸಿಕಲ್ ಸೆಲೆಕ್ಷನ್ ಆದ್ಮ್ಯಾಗ ನಿಮ್ ಟ್ರೇಡ್ ಟೆಸ್ಟ್ ಮಾಡ್ತಾರೆ. ಯಾವ ರೀತಿ ಅಂದ್ರೆ ನಿಮ್ ಕುಕ್ ಒಳಗ ನಿಮ್ನ ವರ್ಕ್ ಮಾಡಿಸ್ತಾರೆ. ರೊಟ್ಟಿ ಯಾವ ತರ ಮಾಡ್ತಿ, ಚಪಾತಿ ಪಲ್ಯ ಯಾವ ತರ ಮಾಡ್ತಿ ಅನ್ನೋದು ಅದನ್ನು ಕೂಡ ಚೆಕ್ ಮಾಡ್ತಾರೆ. ಪೇಂಟರ್ ಒಳಗ ಕೂಡ ಬಣ್ಣ ಯಾವ ತರ ಮಾಡ್ತಿ, ಕೆಮಿಕಲ್ ಯಾವ ತರ ಯೂಸ್ ಮಾಡ್ತಿ, ಯಾವ್ದಕ್ಕೆ ಎಷ್ಟು ಕೂಡಿಸ್ರ, ಪ್ರತಿಯೊಂದನ್ನು ಮಾಹಿತಿಯನ್ನ ಅವ್ರು ಏನ್ ಮಾಡ್ತಾರೋ ಅಬ್ಸರ್ವ್ ಮಾಡ್ಕೊಂಡು ನಿಮ್ಮನ್ನ ಸೆಲೆಕ್ಷನ್ ಮಾಡ್ಕೋತಾರ. ಓಕೆ, ಇಷ್ಟೆಲ್ಲವನ್ನ ತಿಳಿದು ನೀವು ಎಕ್ಸಾಮ್ ಅಥವಾ ಫಿಸಿಕಲ್ ಎಲ್ಲಾದ್ರೂ ಪಾರ್ಟಿಸಿಪೇಟ್ ಮಾಡ್ಕೊಂಡು ಒಂದು ರಿಸಲ್ಟ್ ಅನ್ನ ಮಾಡ್ಕೊಂಡು ನೀವು ಒಂದು ಸಕ್ಸಸ್ ಅನ್ನ ಕಾಣ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋದನ್ನೇ ಮುಗಿಸ್ತೀನಿ. ಅದರ ಜೊತೆಗೆ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಇಂಥ ಸೆಂಟ್ರಲ್ ಗೌರ್ಮೆಂಟ್ ಅದು ಸ್ಟೇಟ್ ಗೌರ್ಮೆಂಟ್ ಸಂಬಂಧಪಟ್ಟಂತ ಪ್ರತಿಯೊಂದು ವಿಡಿಯೋಗಳನ್ನ ನಾನು ಏನ್ ಮಾಡ್ತೀನಿ, ತರ್ತಾ ಇರ್ತೀನಿ. ಅದೇ ರೀತಿಯಾಗಿ ನಮ್ಮ ಜಿ ಎಸ್ ಕೋಚಿಂಗ್ ಸೆಂಟರ್ ಬನಹಟ್ಟಿಯಲ್ಲಿ R R B group D ಅಥವಾ ಅಗ್ನಿವೀರ್ ಕ್ಲಾಸಸ್ ಬಗ್ಗೆ ಒಂದಿಷ್ಟು ನಿಮ್ಗೆ ಏನಾದ್ರು ಇನ್ಫಾರ್ಮೇಶನ್ ಬೇಕಾಗಿದ್ರೆ ಈಗಲೇ ಕೂಡ ಕಾಲ್ ಮಾಡ್ಕೋಬಹುದು. ಓಕೆ, ಎಲ್ಲರಿಗೂ ಜೈ ಹಿಂದ್.